ನಮಸ್ಕಾರ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸಿರುವ ಕಬ್ಬಿಗರ ಹಬ್ಬಕ್ಕಾಗಿ ನನ್ನದೊಂದು ಕವಿತೆ. ಕವಿತೆಯ ಶೀರ್ಷಿಕೆ ಒಂದು ಕವಿತೆ ಏನು ಮಾಡಬಹುದು. ಒಂದು ಕವಿತೆ ಏನು ಮಾಡಬಹುದು. ದೊರೆಯೊಬ್ಬನ ಹೊಗಳಿ ಬರೆದ ಒಂದು ಕವಿತೆ ಕವಿಗೆ ಆಸ್ಥಾನದ ಕವಿಪಟ್ಟ ದೊರಕಿಸಿಕೊಟ್ಟಿತ್ತು. ದೊರೆಯೊಬ್ಬನ ಹೊಗಳಿ ಬರೆದ ಒಂದು ಕವಿತೆ ಕವಿಗೆ ಆಸ್ಥಾನದ ಕವಿಪಟ್ಟ ದೊರಕಿಸಿಕೊಟ್ಟಿತ್ತು. ಪರಕೀಯರ ಕೈಗೆ ಸಿಕ್ಕು ನಲುಗಿದ ಜನರುಗಳಲ್ಲಿ ಕವಿಯೊಬ್ಬನ ಒಂದು ಕವಿತೆ ಸ್ವಾತಂತ್ರ್ಯದ ಕಿಚ್ಚು ಹತ್ತಿಸಿತ್ತು. ಪರಕೀಯರ ಕೈಗೆ ಸಿಕ್ಕು ನಲುಗಿದ ಜನರುಗಳಲ್ಲಿ ಕವಿಯೊಬ್ಬನ ಒಂದು ಕವಿತೆ ಸ್ವಾತಂತ್ರ್ಯದ ಕಿಚ್ಚು ಹತ್ತಿಸಿತ್ತು. ಆಳುವವರ ಖಂಡಿಸಿ ಬರೆದ ಕವಿಯೊಬ್ಬನ ಒಂದು ಕವಿತೆ ಬಹಿಷ್ಕಾರಕ್ಕೆ ಒಳಪಟ್ಟಿತ್ತು. ಆಳುವವರ ಖಂಡಿಸಿ ಬರೆದ ಕವಿಯೊಬ್ಬನ ಒಂದು ಕವಿತೆ ಬಹಿಷ್ಕಾರಕ್ಕೊಳಪಟ್ಟಿತ್ತು. ಪಠ್ಯದಲ್ಲಿ ಪ್ರಕಟವಾದ ಕವಿಯೊಬ್ಬನ ಒಂದು ಕವಿತೆ ಕವಿಗೆ ಹೆಸರು ತಂದುಕೊಟ್ಟಿತ್ತು. ಪಠ್ಯದಲ್ಲಿ ಪ್ರಕಟವಾದ ಕವಿಯೊಬ್ಬನ ಒಂದು ಕವಿತೆ ಕವಿಗೆ ಹೆಸರು ತಂದುಕೊಟ್ಟಿತ್ತು. ಸೌಹಾರ್ದ ಸಾರ ಹೇಳುವ ಕವಿಯೊಬ್ಬನ ಒಂದು ಕವಿತೆ ನಾಡೊಂದನ್ನು ಒಗ್ಗೂಡಿಸಬಹುದು. ಅನುವಾದಗೊಂಡ ಕವಿಯೊಬ್ಬನ ಒಂದು ಕವಿತೆ ದೇಶಕಾಲ ಮೀರಿ ಭಾವಕೋಶ ಸೇರಿಬಿಡಬಹುದು. ಪದೇ ಪದೇ ಹಲವರು ಕೇಳುತ್ತಿದ್ದರು ಒಂದು ಕವಿತೆಯಿಂದ ಏನು ಮಾಡಬಹುದೆಂದು. ಪದೇ ಪದೇ ಹಲವರು ಕೇಳುತ್ತಿದ್ದರು ಒಂದು ಕವಿತೆಯಿಂದ ಏನು ಮಾಡಬಹುದೆಂದು. ನಾನೀಗ ನಿಮ್ಮೆದುರು ನಿಂತಿರುವುದು ಸಹ ಒಂದೇ ಒಂದು ಕವಿತೆಯಿಂದ, ಒಂದೇ ಒಂದು ಕವಿತೆಯಿಂದ. ಧನ್ಯವಾದಗಳು. ಕೊಟ್ರೇಶಕ್ಕಿ ಉಪ್ನಾಯ್ಕನಹಳ್ಳಿ.